ನವೆಂಬರ್ ಒಂದು ನಮಗೆಲ್ಲ ರಾಜ್ಯೋತ್ಸವದ ಸಂಭ್ರಮ. ಏಕೆಂದ್ರೆ ಇಂದು ಉದಯವಾಯಿತು ನಮ್ಮ ಚೆಲುವ ಕನ್ನಡ ನಾಡು. ನಮಸ್ಕಾರ, ಕೇಳ್ತಾ ಇದ್ದೀರಾ ಅವಿಭಾಜಿತ ಪಾಡ್ಕಾಸ್ಟ್. ನಾನು ಸಂಕೇತ್ ಭಟ್. ಬಹುದೂರದ ಅಮೆರಿಕದಲ್ಲಿನ ಮಿಚಿಗನ್ ರಾಜ್ಯದ ಜನರಿಗೂ ಇವತ್ತು ಸಂಭ್ರಮ. ಆದರೆ ಕಾರಣ ಮಾತ್ರ ಬೇರೆ. ಅವರ ರಾಜ್ಯದ ಎರಡು ಪ್ರಮುಖ ನಗರಗಳಾದ ಮೆಕಿನಾ ಸಿಟಿ ಮತ್ತು ಸೇಂಟ್ ಇಗ್ನೇಸ್ಗಳನ್ನು ಜೋಡಿಸುವ ಐದು ಮೈಲಿ ಉದ್ದದ ತೂಗು ಸೇತುವೆ ಸಾವಿರದ ಒಂಬೈನೂರ ಐವತ್ತೇಳರ ನವೆಂಬರ್ ಒಂದರಂದು ಜನರ ಉಪಯೋಗಕ್ಕೆ ಸಂಭ್ರಮ ಸಡಗರಗಳಿಂದ ತೆರೆಯಲ್ಪಟ್ಟಿತ್ತು. ಸಂಭ್ರಮಕ್ಕೆ ಕಾರಣ ನೋಡೋಣ. ಎರಡು ನಗರಗಳ ಮಧ್ಯೆ ಒಂದು ಆಳವಾದ ಐದು ಮೈಲಿ ಅಗಲದ ಸರೋವರವಿದೆ. ಜನಗಳ, ವಾಹನಗಳ ಮತ್ತು ಸಾಮಾನು ಸರಂಜಾಮುಗಳ ಸಾಗಣೆ ಬರೀ ದೊಡ್ಡ ದೋಣಿಗಳ ಮೂಲಕವೇ ನಡೆಯಬೇಕಿತ್ತು. ಇದು ಹೆಚ್ಚು ಸಮಯ ತೆಗೆದುಕೊಳ್ತಾ ಇತ್ತು. ಚಳಿಗಾಲದಲ್ಲಿ ಸರೋವರದ ನೀರು ಮಂಜುಗಟ್ಟಿದಾಗ ಸಂಪರ್ಕ ಕಡಿದೆ ಹೋಗ್ತಾ ಇತ್ತು. ಸೇತುವೆಯೊಂದರ ನಿರ್ಮಾಣ ಸಮಸ್ಯೆಗೆ ಪರಿಹಾರವೆಂದು ಎಲ್ಲರೂ ಹೇಳ್ತಾ ಇದ್ರು. ನಿರ್ಮಾಣದ ಬಗ್ಗೆ ಹಲವಾರು ದಶಕಗಳ ಕಾಲ ಚರ್ಚಿಸಲಾಯಿತು. ಅನೇಕ ಸಮಿತಿಗಳ ನೇಮಕವಾಯಿತು. ಆದರೆ ಎಲ್ಲರೂ ಸಮಸ್ಯೆಗಳ ಪಟ್ಟಿಯನ್ನೇ ಮಾಡಿ ಸೇತುವೆ ನಿರ್ಮಾಣ ಅಸಾಧ್ಯವೆಂದೇ ತೋರಿಸ್ತಾ ಇದ್ರು. ಎಂಬತ್ತು ವರ್ಷಗಳಾದ್ರೂ ಸೇತುವೆ ನಿರ್ಮಾಣವಾಗಲಿಲ್ಲ. ಕೊನೆಗೆ ಸಾವಿರದ ಒಂಬೈನೂರ ಐವತ್ ಮೂರರಲ್ಲಿ ಡೇವಿಡ್ ಸ್ಟೇನ್ ಮ್ಯಾನ್ ಎಂಬ ಎಂಜಿನಿಯರ್ನನ್ನು ನೇಮಕ ಮಾಡಲಾಯಿತು. ಆತ ನಿರ್ಮಾಣ ಸಾಧ್ಯವೆಂಬ ಸಕಾರಾತ್ಮಕ ಚಿಂತನೆಯೊಂದಿಗೆ ಕಾರ್ಯಾರಂಭ ಮಾಡಿದ. ಸಮಸ್ಯೆಗಳನ್ನು ಒಂದೊಂದಾಗಿ ಅಧ್ಯಯನ ಮಾಡಿ ಪರಿಹಾರ ಕಂಡುಕೊಳ್ಳುತ್ತಾ ಹೋದ. ಮೊದಲನೇ ಸಮಸ್ಯೆ, ಗಂಟೆಗೆ ಎಪ್ಪತ್ತು ಮೈಲಿಗಳು ಹೆಚ್ಚು ವೇಗದಲ್ಲಿ ಅಪ್ಪಳಿಸುತ್ತಿರುವ ಗಾಳಿ ನಿರ್ಮಾಣ ಕಾರ್ಯಕ್ಕೆ ತಡೆಯೊಡ್ತಾ ಇತ್ತು. ಆತ ದೀರ್ಘ ಸಂಶೋಧನೆಯ ನಂತರ ಗಂಟೆಗೆ ನೂರ ಎಂಬತ್ತು ಮೈಲಿ ವೇಗದ ಗಾಳಿಯನ್ನು ತಡೆಯಬಲ್ಲ ಸೇತುವೆಯನ್ನ ವಿನ್ಯಾಸಗೊಳಿಸಿದ. ಎರಡನೇ ಸಮಸ್ಯೆ, ಚಳಿಗಾಲದಲ್ಲಿ ನೀರು ಮಂಜುಕಟ್ಟುವುದರಿಂದ ಸೇತುವೆಯ ಸ್ತಂಭಗಳು ದುರ್ಬಲವಾಗುತ್ತದೆಂದು ಹೇಳಲಾಗ್ತಾ ಇತ್ತು. ಆತ ಮೈನಸ್ ಇಪ್ಪತ್ತೈದು ಸೆಲ್ಸಿಯಸ್ ತಂಪನ್ನು ತಡೆಯುವಂತ ಸ್ತಂಭಗಳನ್ನು ವಿನ್ಯಾಸಗೊಳಿಸಿದ. ಮೂರನೆಯ ಸಮಸ್ಯೆ, ಸೇತುವೆಯ ಭಾರವನ್ನು ಸರೋವರದ ಕೆಳಗಿನ ನೆಲ ತಡೆಯುವಷ್ಟು ಗಟ್ಟಿಯಿಲ್ಲವೆಂದು ಹೇಳಲಾಗ್ತಾ ಇತ್ತು. ಆತ ಅಡಿಪಾಯದ ಭಾರ ಒಂದೇ ಕಡೆ ಬೀಳದಂತೆ ಸೇತುವೆಯ ಉದ್ದಗಲಕ್ಕೂ ಹರಡುವಂತೆ ವಿನ್ಯಾಸಗೊಳಿಸಿದ.
ನಾಲ್ಕನೆಯ ಸಮಸ್ಯೆ, ಸೇತುವೆಯ ಕೆಳಗಿಂದ ಬೀಸುವ ಗಾಳಿಯ ಒತ್ತಡ ಸೇತುವೆಯನ್ನ ಎತ್ತಿ ಒಗೆಯುತ್ತದೆಂದು ಭಾವಿಸಲಾಗ್ತಾ ಇತ್ತು. ಆತ ಸೇತುವೆಯ ಉದ್ದಕ್ಕೂ ರಂಧ್ರಗಳಿರುವಂತೆ ಆ ಮೂಲಕ ಗಾಳಿ ಹಾಯ್ದು ಹೋಗುವಂತೆ ವಿನ್ಯಾಸಗೊಳಿಸಿದ. ವಿನೂತನ ವಿನ್ಯಾಸಗಳೊಂದಿಗೆ ಸತತ ನಾಲ್ಕು ವರ್ಷಗಳ ಶ್ರಮದಿಂದ ಸೇತುವೆ ಯಶಸ್ವಿಯಾಗಿ ನಿರ್ಮಾಣಗೊಂಡಿತು. ಸಾವಿರದ ಒಂಬೈನೂರ ಐವತ್ತೇಳರ ನವೆಂಬರ್ ಒಂದರಂದು ವಾಹನ ಸಂಚಾರಕ್ಕೆ ಮುಕ್ತಗೊಳಿಸಲಾಯಿತು. ಇದೀಗ ಸೇತುವೆ ಐವತ್ತು ವರ್ಷಗಳ ವಾರ್ಷಿಕೋತ್ಸವ ಆಚರಿಸಿಕೊಳ್ತಾ ಇದೆ. ಗಾಳಿ ಈಗಲೂ ವೇಗವಾಗಿ ಬೀಸುತ್ತಿದೆ. ಸೇತುವೆಯ ಕೆಳಗಿನ ನೀರು ಮಂಜುಗಟ್ಟುತ್ತದೆ. ಆದರೂ ಸೇತುವೆ ಭದ್ರವಾಗಿ ನಿಂತಿದೆ. ಸ್ಟೇನ್ ಮ್ಯಾನ್ನನ್ನು ಅಸಾಧ್ಯ ಸೇತುವೆ ಹೇಗೆ ಸಾಧ್ಯವಾಯಿತೆಂದು ಕೇಳಿದಾಗ ಆತ ನೀಡಿದ ಉತ್ತರವಿದು: ಎಲ್ಲರೂ ಅಸಾಧ್ಯವೆಂದೇ ಸೇತುವೆಯ ನಿರ್ಮಾಣದ ಕಡೆ ಗಮನ ಹರಿಸ್ತಾ ಇದ್ರು. ನಾನು ಮಾತ್ರ ಸಾಧ್ಯ ಎಂದುಕೊಂಡು ಸೇತುವೆಯ ನಿರ್ಮಾಣದತ್ತ ಗಮನ ಹರಿಸಿದೆ. ನಾವು ಕೂಡ ಯಾವುದೇ ಕಾರ್ಯವನ್ನು ಅಸಾಧ್ಯವೆಂದು ಕಾರ್ಯಾರಂಭ ಮಾಡದೆ ಸಾಧ್ಯ ಎಂದುಕೊಂಡು ಕಾರ್ಯಾರಂಭ ಮಾಡಿದ್ರೆ ನಾವು ಯಶಸ್ವಿಯಾಗಬಹುದು. ನನ್ನ ಪಾಡ್ಕಾಸ್ಟ್ ಅನ್ನ ಕೇಳ್ತಾ ಇರುವಂತ ನಿಮ್ಮೆಲ್ಲರಿಗೂ ಕೂಡ ಇಂದು ಕನ್ನಡ ರಾಜ್ಯೋತ್ಸವದ ಶುಭಾಶಯನ್ನ ತಿಳಿಸ್ತಾ ಈ ಪಾಡ್ಕಾಸ್ಟ್ ಅನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಿಮ್ಮ ಪ್ರೀತಿ ಹಾಗೂ ಪ್ರೋತ್ಸಾಹ ಸದಾ ಹೀಗೆ ನನ್ನ ಮೇಲೆ ಇರಲಿ. ನಿಮ್ಮ ಅನಿಸಿಕೆಗಳನ್ನ ನನ್ನ ಬಳಿ ಹಂಚಿಕೊಳ್ಳಿ. ಸದಾ ಕೇಳ್ತಾ ಇರಿ ಅವಿಭಾಜಿತ ಪಾಡ್ಕಾಸ್ಟ್. ನಾನು ಸಂಕೇತ್ ಭಟ್. ಧನ್ಯವಾದಗಳು.